Kodagu Dhwani digital media, ಇದು ಕೊಡಗಿನ ನಂಬರ್ 1 YouTube channel.
ನಾನು ಹೇಳ್ತೀನಿ, ನಮ್ಮ ಕೊಡವ ಸಮಾಜ ಬೆಂಗಳೂರು ಸುರೇಶ್ ಅವರು ವಿಜೇತರಾಗಿ ಇವತ್ತು ಅವ್ರಿಗೂ ಕೂಡ ಸನ್ಮಾನ ಮಾಡುವಂಥದ್ದು ಅವಕಾಶ ಸಿಕ್ಕಿದೆ. ನಾನು ಇದ್ಯಾವುದೇ ವೇದಿಕೆಯಲ್ಲಿ ಹೇಳಿಲ್ಲ, ಆದರೆ ನಮಗೆ ಬೆಂಗಳೂರು ಅರಮನೆ ನಮ್ಮ ಬಾಲ್ಯದಲ್ಲಿ ಅಲ್ಲಿ ಹೋಗುವಾಗ ಬರುವಾಗೆಲ್ಲ ನಾವು ಕೊಡವ ಸಮಾಜ ನೋಡ್ತಾ ಇದ್ವಿ, ಅಲ್ಲೇನೆ ನೋಡ್ತಾ ಅಲ್ಲಿ ಏನಾದರೂ ಟ್ರಾಫಿಕ್ ಸಮಸ್ಯೆ ಇದ್ದಿದ್ರೆ ಕೊಡವ ಸಮಾಜದಲ್ಲಿ ಒಂದು ಮದುವೆ ನಡೀತಾ ಇದೆ ಅಂತ ನಮಗೆ ಗೊತ್ತಾಗ್ತಾ ಇತ್ತು. ಆದರೂ ಸಹ ಇವತ್ತು ಅವರು ಅದರ ಒಂದು ನಮ್ಮಿಂದ
ನೋಡ್ತೀವಿ ಏನಗಣಜ ಈಗ ಕೊಟ್ಟಿಗತ್ತಿರ ಪ್ರಕಾಶ್ ಆಳೆ ಬಾರಿ ಸುಮಾರು ಜನ ಕಡತ ಜನ ಪೋಪದ ಕಮ್ಮಿ ಅದು ಆಪಕ್ಕಾಗ ಏನಗಣಜ ಈಗ ಕೈಂಜ ನಿಂಗೆಲ್ಲ ಗೊತ್ತುಂಡು ஒரு ಇಶ್ಯೂ ಆನ ಎದುಲು ಎನ್ನನೆ ಜನ ಕೂಡ್ಚಿ ಅನ್ನನೆ ಪ್ರತಿ ஒரு ಕೊಡೋ ಫಿಲಿಮ್ ಮಾಡ್ತಕ್ಕ ಎಲ್ಲ ಜನ ಸಹಕಾರ ಕೊಡ್ಕೊಂಡು ಆ ಸಹಕಾರ ಕೊಡ್ತದ ಮಾತ್ರ.
ಕಿತ್ತಳೆ ನಶಿಸಿ ಹೋದ್ರು ಕಿತ್ತಳೆ ಈ ಸುಂದರ ಪ್ರಕೃತಿಯನ್ನ ಪ್ರಕೃತಿಗೆ ಸೀಮಿತವಾದ ಚಟುವಟಿಕೆಗಳನ್ನು ಹಮ್ಮಿಕೊಂಡು ಇದನ್ನು ಇಂದು ಸುಂದರವಾಗಿ ಕಾಪಾಡೋ ನಿಟ್ಟಿನಲ್ಲಿ ನಮ್ಮ ಹಿರಿಕರು ಹಾಕಿಕೊಟ್ಟಂಥ ಮಾರ್ಗದರ್ಶನವನ್ನು ಸಹ ನಾವು ನೆನೆಸ್ಕೊಳ್ಳುವಂಥ ಪ್ರಮೇಯ ಈ ಸರಿ ಬಂದಿದೆ ಹೇಳೋ ಮಾತನ್ನು ಹೇಳುತ್ತಾ, ಆತ್ಮೀಯ ನಿರ್ದೇಶಕರೇ, ನಿಮಗೆ ಶುಭವನ್ನುಂಟು ಮಾಡಲಿ. ನೀವು ಇನ್ನೂ ಹೆಚ್ಚಿನ
Hello people, it's pleasure to welcome you back to our channel. You can make yourself peaceful by listening to these devotional songs, and it is available in many languages here. Thanks for watching. Please don't forget to subscribe our channel.
Prakash Cariappa ಅವರು ಇಬ್ಬರನ್ನು ಇವತ್ತು ಸನ್ಮಾನ ಮಾಡುವಂಥದ್ದು ಸೌಭಾಗ್ಯ ಸಿಕ್ಕಿದೆ. ನಿಮ್ಮೆಲ್ಲರ ಪರವಾಗಿ ವೈಯಕ್ತಿಕವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಸಾಮಾನ್ಯವಾಗಿ ಸಂಸದರಾಗಿ ತಮ್ಮದು ಕ್ಷೇತ್ರ ಮತ್ತು ರಾಜ್ಯದಲ್ಲಿ ರಾಷ್ಟ್ರದಲ್ಲೂ ಸಹ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂಥದ್ದು ಬಹುತೇಕ ನಮ್ಮ ಕರ್ತವ್ಯ ಆಗುತ್ತೆ. ಕೆಲವು ಕಾರ್ಯಕ್ರಮ ನಮ್ಮ ಸೌಭಾಗ್ಯನೂ ಕೂಡ ಆಗುತ್ತೆ. ಇಂಥ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸೋದು ನಿಜಕ್ಕೂ ಒಂದು ಸೌಭಾಗ್ಯ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮ್ಮ ಕೆಲಸ ಸಾಮಾನ್ಯವಾಗಿ ಅದು ಅಭಿವೃದ್ಧಿ ಲೆಕ್ಕದಲ್ಲಿ ಜನರ ಹಿತಕ್ಕಾಗಿ ನೀವೇನು ಮಾಡ್ತಾ ಇದ್ದೀರಾ, ಅವರ ಬದುಕಕ್ಕಾಗಿ ಅದೊಂದು ಉತ್ತಮಗೊಳಿಸುವ ದೃಷ್ಟಿಯಲ್ಲಿ ನೀವೇನು ಮಾಡ್ತಾ ಇದ್ದೀರಾ ಅಂತಾನೆ ಜನರು ಕೇಳೋದು. ಆದರೆ ಅದರ ಜೊತೆಗೆ ಇದೆಲ್ಲ ಮುಖ್ಯ, ಭಾಳ ಮಹತ್ವವಾದಂಥ ಕೆಲಸ. ಆದರೆ ಜೀವನಕ್ಕೆ ಒಂದು ಅರ್ಥ ಬರೋದು ಅಥವಾ ಜೀವನಕ್ಕೆ ಒಂದು ರುಚಿ ಬರೋದೇ ಅದು ಕಲೆಯಿಂದಾನೆ. ಸೊ ಅದಕ್ಕಾಗಿ ಇಂಥ ಕಲಾವಿದರು ಯಾರು ರಾಷ್ಟ್ರ ಮಟ್ಟದಲ್ಲಿ ಪ್ರಶಸ್ತಿಯನ್ನು ವಿಜೇತರಾಗಿರುವಂಥದ್ದು, ಅವ್ರನ್ನ ನಮ್ಮದೇ ಸ್ಥಳೀಯವಾಗಿ ನಾವು ಅವ್ರಿಗೆ ಸನ್ಮಾನ ಮಾಡೋದು, ಅವ್ರಿಗೆ ಪ್ರೋತ್ಸಾಹ ನೀಡೋದು, ಅವ್ರ ಪರವಾಗಿ ನಿಲ್ಲೋದು ಅತ್ಯಂತ ಒಂದು ಮಹತ್ವವಾದಂಥ ಕೆಲಸ ಅಂತ ನಾನು ಭಾವಿಸ್ತೀನಿ. ಅದಕ್ಕಾಗಿ ಕಾರ್ಯಕ್ರಮದ ಸಂಘಟಕರಿಗೆ ವಿಶೇಷವಾದಂಥ ಅಭಿನಂದನೆಯನ್ನು ನಾನು ಈ ವೇದಿಕೆ ಮೂಲಕ ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ. ಇನ್ನು ಜಾಸ್ತಿ ಮಾತಾಡುವಂಥದ್ದು ಸನ್ನಿವೇಶ ಅಲ್ಲ, ಆಗಲೇ ವಿಸ್ತಾರವಾಗಿ ಎಲ್ಲ ಏನೇನು ಮಾತಾಡಬೇಕು ಆಗಲೇ ಮಾತಾಡಿದ್ದಾರೆ.
ನಾವಿನ್ನು ಜಾಸ್ತಿ ಮಾತಾಡಕ್ಕೆ ಹೋಗಲ್ಲ, ಸಂಕ್ಷಿಪ್ತವಾಗಿ ಒಂದು 2-3 ಮಾತು ಹೇಳ್ಬಿಟ್ಟು ನಾವು ನಮ್ಮ ಭಾಷೆಯನ್ನು ಮುಗಿಸ್ತೀವಿ. ಯಾಕಂದರೆ ಮೈಸೂರಲ್ಲೂ ಕೂಡ ಇವತ್ತು 5 ಗಂಟೆಗೆ ಕಾರ್ಯಕ್ರಮ ಇದೆ. ಕೊಡಗುನವರೇ, ಮೈಸೂರಿನಲ್ಲೂ ಕಾರ್ಯಕ್ರಮ ಇರೋದು ಕೊಡಗು ಅವರದೇ. ಲೇಖಕರಾದಂಥ ಆದಂಡ ಕರಿಯಪ್ಪ ಅವರು ಅಲ್ಲಿ ಪುಸ್ತಕ ಬರೆದಿದ್ದಾರೆ, ಅದನ್ನು ಕೂಡ ಅವರು ಬಿಡುಗಡೆ ಆಗಬೇಕಾಗಿದೆ. ಅದಕ್ಕಾಗಿ ನಾನು ಬೇಗನೆ ಹೊರಡಬೇಕಾಗಿದೆ. ಆದರೂ ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂಥದ್ದು ಏನು ಅವಕಾಶ ಸಿಕ್ಕಿದೆ, ನಿಮ್ಮೆಲ್ಲರಿಗೂ ನನ್ನ ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ, ನಮ್ಮ ಚಲನಚಿತ್ರ ಏನು ಕ್ಷೇತ್ರ ಇದೆ, ಬಹಳ ಒಂದು ಮಹತ್ವವಾದಂಥ ಪಾತ್ರ ಇದೆ ಭಾರತೀಯ ಒಂದು ಸಮಾಜ. ಸಾಮಾನ್ಯವಾಗಿ ಇದರ ಇತಿಹಾಸದಲ್ಲಿ ಒಂದು ಹಾಲಿವುಡ್ ಮಿತಿಯಲ್ಲೇ ಎಲ್ಲ ಒಂದು ಪ್ರೋತ್ಸಾಹ ಕೊಡ್ತಾ ಇದ್ರು. ಸ್ಥಳೀಯ ಒಂದು ಚಲನಚಿತ್ರಕ್ಕೆ 2-3 ದೊಡ್ಡ ದೊಡ್ಡ ಹೀರೋಗಳು ಅಥವಾ ಸ್ಟಾರ್ಗಳು ಬಿಟ್ಟರೆ ಇದಕ್ಕೆ ಜಾಸ್ತಿ ಒಂದು ಪ್ರೋತ್ಸಾಹ ಇರಲಿಲ್ಲ, ಕಾಳಜಿ ಇರಲಿಲ್ಲ. ಸಮಾಜಲ್ಲೂ ಕೂಡ ಯಾರ ಮಟ್ಟಕ್ಕೆ ನಾವು ಪ್ರೋತ್ಸಾಹ ಕೊಡಬೇಕಾಗಿತ್ತು ಅದು ಆಗ್ತಾ ಇರಲಿಲ್ಲ. ಅದು ಇವಾಗ ಬಹಳ ಒಂದು ಒಳ್ಳೆ ಬೆಳವಣಿಗೆ ಅಂದ್ರೆ, ಸಕಾರಾತ್ಮಕವಾದಂಥ ಬೆಳವಣಿಗೆ ಅಂದ್ರೆ ಇಂಥ ಒಂದು ಸ್ಥಳೀಯ ಒಂದು ಕೊಡಗುಗೆ ಬಹುಶಃ ಸೀಮಿತ ಅಲ್ಲ, ಯಾಕಂದ್ರೆ ರಾಷ್ಟ್ರ ಮಟ್ಟದಲ್ಲಿ ಇವತ್ತು ಪ್ರಶಸ್ತಿ ಸ್ವೀಕರಿಸಿದ್ದಾರೆ. ಆದರೂ ಸಹ ಇದು ಕೊಡಗಿನ ಒಂದು ಚಲನಚಿತ್ರಕ್ಕೆ ಇಂಥ ದೊಡ್ಡ ಮಟ್ಟದಲ್ಲಿ ನಾವೆಲ್ಲೂ ಪ್ರೋತ್ಸಾಹ ಕೊಡ್ತಾ ಇರೋದು ನಿಜಕ್ಕೂ ಒಂದು ಭಾವಿಸ್ತೀನಿ. ಯಾಕಂದ್ರೆ ಭಾರತದಲ್ಲಿ ಇಂಥ ಒಂದು ಇತಿಹಾಸ ಇದೆ. ಒಂದು ಸಣ್ಣ ಗ್ರಾಮದಲ್ಲೂ ಯಾವುದೋ ಒಂದು ಕತೆ ಇದ್ದೇ ಇರತ್ತೆ, ಒಂದು ಚಲನಚಿತ್ರ ಆಗ್ಬೇಕಾಗಿರುವಂಥದ್ದು ಒಂದು ಕತೆ ಇದ್ದೇ ಇರತ್ತೆ. ಸೊ ಅಂಥ ಒಂದು ಭಾರತದಲ್ಲಿ ಇಂಥ ಒಂದು ಬೆಳವಣಿಗೆ ನಾವೆಲ್ಲರೂ ಅದಕ್ಕೆ ಒಂದು ಬೆಂಬಲಕ್ಕಾಗಿ ನಿಲ್ಬೇಕಾಗಿರೋದು ಅತಿ ಅವಶ್ಯ. ಅದು ಇವತ್ತು ಕಾರ್ಯಕ್ರಮದ ಸಂಘಟಕರು ಮಾಡಿದ್ದಾರೆ, ಸ್ಥಳೀಯವಾಗಿ ನಾವೆಲ್ಲರೂ ಮಾಡಿದ್ದೀವಿ. ಮುಂದೆ ಭವಿಷ್ಯದಲ್ಲೂ ಸಹ ಇನ್ನೂ ಹೆಚ್ಚು ಇಂಥ ಒಂದು ಫಿಲ್ಮ್ಗಳು ಬರಲಿ ಮತ್ತು ನಾವು ನಮ್ಮ ಸ್ಥಳೀಯವಾಗಿ ರಾಜ್ಯದಲ್ಲಿ ಮತ್ತು ರಾಷ್ಟ್ರದಲ್ಲೂ ಕೂಡ ಇದಕ್ಕೆ ಪ್ರೋತ್ಸಾಹ ಕೊಡೋ ಮೂಲಕ ನಿಜಕ್ಕೂ ಒಂದು ಒಳ್ಳೆ ಸ್ವದೇಶಿ ಒಂದು ಚಾಲನೆಗಾಗಿ ನಾವು ಪ್ರೋತ್ಸಾಹ ಕೊಡ್ತಾ ಇದೀವಿ. ಯಾಕಂದ್ರೆ ಇವತ್ತಿನ ಒಂದು ಭಾರತ ಅದೇ ಸ್ವದೇಶಿಗಾಗಿ ನಾವೆಲ್ಲರೂ ನಿಂತ ಇದೀವಿ. ನಮ್ಮ ಪಾಶ್ಚಾತ್ಯ ದೇಶದ ಬೇಡ, ಈಶಾನ್ಯ ಕಡೆಯಿಂದ ಬರ್ತಾ ಇರೋದು ಬೇಡ, ನಮ್ಮದೇ ಆದಂಥ ಸ್ವದೇಶಿ ಉತ್ಪನ್ನಗಳು, ಸ್ವದೇಶಿ ಆದಂಥ ಒಂದು ಮಾರ್ಗದಲ್ಲಿ ನಾವು ಹೊಡಬೇಕಾಗಿದೆ. ಕಲೆನೂ ಕೂಡ ಸ್ವದೇಶಿಗಾಗಿ ನಾವು ಪ್ರೋತ್ಸಾಹ ಕೊಡೋಣ, ನಾವೇ ಅದರ ಕನ್ಸ್ಯೂಮರ್ಗಳಾಗೋಣ. ಸ್ವದೇಶಿನ ನಾವು ಯಾರಿಗೂ ಇದು ನಾವು ಹೋಗ್ಬಿಟ್ಟು ಬೇರೆ ದೇಶಕ್ಕಾಗಿ ನಾವು ಇದ್ರ ಒಂದು ಸೇಲ್ಸ್ ಮಾಡೋ ಅವಶ್ಯಕತೆ ಇಲ್ಲ. ನಾವೇ ಇದರ ಕನ್ಸ್ಯೂಮರ್ ಆಗಿ ಇದಕ್ಕೆ ದೊಡ್ಡ ಒಂದು ಪ್ರೋತ್ಸಾಹ ಆಗುತ್ತೆ, ನಮ್ಮದೇ ಆದಂಥ ಒಂದು ದೊಡ್ಡ ಕೊಡುಗೆ ಆಗುತ್ತೆ. ಈ ಸ್ವದೇಶಿ ಮಟ್ಟದಲ್ಲಿ ಹೋಗುವಂಥದ್ದು ನಿಜಕ್ಕೂ ನಮಗೆ ಅತ್ಯಂತ ಒಂದು ಬೇಕಾಗಿರ್ತಕ್ಕಂಥ ಒಂದು ಕೆಲಸ. ಅಷ್ಟು ಹೇಳ್ತಾ ವೇದಿಕೆಯಲ್ಲಿ ಅರುಣ್ ಮಾಚೆ ಅವರಿದ್ದಾರೆ, ಹೊಸ ಒಂದು ಜವಾಬ್ದಾರಿಯನ್ನು ತಗೊಂಡಿದ್ದಾರೆ, ಆಗಲೇ ಬೇಕಾದಷ್ಟು ಒಂದು ಕೆಲಸ ಮಾಡಿದ್ದಾರೆ, ಕೊಡುಗೆ ಅಪಾರವಾದದ್ದು. ಆದರೂ ಸಹ ಈ ಹೊಸ ಒಂದು ಜವಾಬ್ದಾರಿ ಇನ್ನು ಕೊಡಗು, ಬರೀ ಕೊಡಗು ಅಲ್ಲ, ನಮ್ಮ ಇಡೀ ಕರ್ನಾಟಕಕ್ಕೆ ಅದು ಯಶಸ್ವಿ ಆಗಲಿ ಅಂತ ಅವರಲ್ಲಿ ಮತ್ತೊಮ್ಮೆ ನಾನು ಅಭಿನಂದನೆಗಳನ್ನು ಹೇಳ್ತೀನಿ. ನಮ್ಮ ಕೊಡವ ಸಮಾಜ್ ಬೆಂಗಳೂರು ಸುರೇಶ್ ಅವರು ವಿಜೇತರಾಗಿ ಇವತ್ತು ಅವ್ರಿಗೂ ಕೂಡ ಸನ್ಮಾನ ಮಾಡುವಂಥದ್ದು ಅವಕಾಶ ಸಿಕ್ಕಿದೆ. ನಾನು ಇದ್ಯಾವುದೇ ವೇದಿಕೆಯಲ್ಲಿ ಹೇಳಿಲ್ಲ, ಆದರೆ ನಮಗೆ ಬೆಂಗಳೂರು ಅರಮನೆ ನಮ್ಮ ಬಾಲ್ಯದಲ್ಲಿ ಅಲ್ಲಿ ಹೋಗುವಾಗ ಬರುವಾಗೆಲ್ಲ ನಾವು ಕೊಡವ ಸಮಾಜ ನೋಡ್ತಾ ಇದ್ವಿ, ಅಲ್ಲೇನೆ ನೋಡ್ತಾ ಅಲ್ಲಿ ಏನಾದರೂ ಟ್ರಾಫಿಕ್ ಸಮಸ್ಯೆ ಇದ್ದಿದ್ರೆ ಕೊಡವ ಸಮಾಜದಲ್ಲಿ ಒಂದು ಮದುವೆ ನಡೀತಾ ಇದೆ ಅಂತ ನಮಗೆ ಗೊತ್ತಾಗ್ತಾ ಇತ್ತು. ಆದರೂ ಸಹ ಇವತ್ತು ಅವರು ಅದರ ಒಂದು ನಮ್ಮಿಂದನೇ ಇವಾಗ ಹೆಚ್ಚು ಸಮಸ್ಯೆ ಆಗೋದು ನಮ್ಮಿಂದ ಅವ್ರಿಗಿಂತ, ಯಾಕಂದ್ರೆ ಬೆಂಗಳೂರು ಅರಮನೆಯಲ್ಲೂ ಕೂಡ ಮದುವೆಗಳು ನಡೀತಾ ಇದೆ. ಆದರೆ ಒಂದು ಒಳ್ಳೆ ಬೆಳವಣಿಗೆ ಆಗಿದೆ. ಆ ಚುನಾವಣೆ ನಡೆದಿದ ನಂತರ ಒಳ್ಳೆ ಒಂದು ಅಭಿವೃದ್ಧಿ ಅಲ್ಲೂ ಸಹ ಆಗಲಿ. ಮತ್ತೆ ಈ ಕೊಡವ ಸಮಾಜ ಏನು ಮೂಲಕ ಇಲ್ಲಿ ಸ್ಥಳೀಯರಿಗೆ ಏನೇನು ಅನುಕೂಲ ಆಗಬೇಕಾಗಿದೆ ಅದನ್ನು ಕೂಡ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ಆ ಸಮಾಜಕ್ಕೂ ಬೆಂಗಳೂರು ಅರಮನೆಗೂ ನಮ್ಮ ತಾತನವರಾದಂತಹ ಶ್ರೀಮನ್ ಮಹಾರಾಜ ಜಯಚಾಮರಾಜ ಒಡೆಯರ್ಗೆ ಬಹಳ ಒಂದು ಸಂಬಂಧ ಇದೆ. ಅವ್ರ ಕಾಲದಲ್ಲೇ ಆ ಜಾಗವನ್ನು ಅವರು ಕೊಡುಗೆ ಕೊಟ್ಟಿದ್ದಂತ ಕೂಡ ಅವರೆಲ್ಲರೂ ನಮಗೆ ಹೇಳ್ತಾ ಇದ್ರು. ನಮಗೆ ಅದ್ರ ಬಗ್ಗೆ ಅರಿವು ಇರಲಿಲ್ಲ ನಿಜಕ್ಕೂ ಹೇಳಕ್ ಹೋದ್ರೆ, ಅಲ್ಲಿಂದಾನೇ ನಮಗೆ ಮಾಹಿತಿ ಬಂದಿತ್ತು. ಅದನ್ನು ಕೂಡ ಈ ಸಂದರ್ಭದಲ್ಲಿ ಸ್ಮರಿಸುತ್ತಾ ಅದೇ ಒಂದು ಏನು ನಂಟಿದೆ, ಅದೇ ಒಂದು ನಿಕಟವಾದಂಥ ಸಂಬಂಧ ಇದೆ, ಮುಂದುವರಿಲಿ ಅಂತ ನಿಮ್ಮೆಲ್ಲರೂ ಈ ಒಂದು ವೇದಿಕೆ ಮೂಲಕ ಹೇಳ್ತಾ ಅತ್ಯಂತ ಸಂತೋಷವಾಗುತ್ತೆ. ಒಳ್ಳೆ ಕಾರ್ಯಕ್ರಮವನ್ನು ರೂಪಿಸಿದಿರ. ಇನ್ನೂ ನಮ್ಮ ಕೊಡಗಿನ ಒಂದು ಕಲಾವಿದರಿರ್ಬೋದು, ನಮ್ಮ ರಾಜ್ಯದ ಕಲಾವಿದರಿಗೆ ಇನ್ನೂ ದೊಡ್ಡ ದೊಡ್ಡ ವೇದಿಕೆಗಳನ್ನು ನಾವು ಕೊಡೋಣ, ಮತ್ತೆ ನಾವೇ ಅದರ ಒಂದು ಪ್ರೋತ್ಸಾಹಕ್ಕಾಗಿ ನಿಲ್ಲೋ ಮೂಲಕ ಅದನ್ನು ಉದ್ಧಾರ ಮಾಡ್ತಾ ಹೋಗೋಣ ಅಂತ ಹೇಳ್ತಾ ಮತ್ತೊಮ್ಮೆ ವೇದಿಕೆಯಲ್ಲಿರುವಂಥದ್ದು ಎಲ್ಲ ಗೌರವಾನ್ವಿತ ಗಣ್ಯರಿಗೆ, ಸಂಘಟಕರಾದಂಥ ನಮ್ಮ ಏನು ಕಾವೇರಿ ಪೊಮ್ಮಕೆಡದು ಕೂಟ ಇದೆ, ಅವರು ಬಹಳ ಸುಮಾರು ಒಂದು ವಾರದಿಂದ ಇದರಲ್ಲಿ ಫಾಲೋ ಅಪ್ ಇದ್ದು ಇದ್ದು ನಮಗೆ ಮತ್ತೆ ಅನಂತ್ ಅವರು ಕೂಡ ಅಫ್ಕೋರ್ಸ್ ನಮಗೆ ಸಂಪರ್ಕ ಮಾಡಿ ಇದನ್ನ ನೀವು ಬರಲೇಬೇಕು ಅಂತ ಹೇಳಿದರು. ಅದರಲ್ಲಿ ಹೇಳಿದೆ ಕೆಲವು ಕಾರ್ಯಕ್ರಮ ನಮ್ಮ ಸೌಭಾಗ್ಯ, ಭಾಗವಹಿಸೋದು ಸೌಭಾಗ್ಯ, ಅದಕ್ಕಾಗಿ ಇವತ್ತು ಭಾಗವಹಿಸುವಂಥದ್ದು ಅತ್ಯಂತ ಸಂತೋಷದ ವಿಚಾರ. ಅವರು ಕೂಡ ಇಂಥ ಒಂದು ಹೆಚ್ಚು ಕಾರ್ಯಕ್ರಮಗಳು ಮಾಡಲಿ ಅಂತ ಅವರಲ್ಲಿ ವಿನಂತಿ ಮಾಡ್ತಾ ಮತ್ತೊಮ್ಮೆ ಎಲ್ಲರಿಗೂ ಕೂಡ ನನ್ನ ಅಭಿನಂದನೆಗಳು. ದಸರಾ ಮುಗ್ದಿದೆ, ತಾಯಿ ಚಾಮುಂಡೇಶ್ವರಿ ಒಂದು ಆಶೀರ್ವಾದ ನಮ್ಮೆಲ್ಲರ ಮೇಲೂ ಇರಲಿ ಅಂತ ಪ್ರಾರ್ಥನೆ ಮಾಡ್ತಾ, ಆ ಕಾವೇರಮ್ಮ ಇಗುತ್ತಪ್ಪ ಸ್ವಾಮಿ ಆಶೀರ್ವಾದ ನಮ್ಮೆಲ್ಲರ ಮೇಲೂ ಇರಲಿ ಅಂತ ಪ್ರಾರ್ಥನೆ ಮಾಡ್ತಾ, ಜೈ ಭಾರತ್ ಮಾತೆ, ಜೈ ಕರ್ನಾಟಕ.
ಅನ್ನನೇ ಇಲ್ಲಿ ಬಂದಂತ ಎಲ್ಲ ಕೊಡೋ ಪೊಮ್ಮಕ್ಕಡ ಅಕ್ಕ ತಂಗಿಗಳೇ, ಅಣ್ಣ ತಮ್ಮಗಳೇ, ಅನ್ನೇ ಕೊಡಗು ಕಲಾ ಸಂಘತ್ರ ಪ್ರತಿಯೊಬ್ಬ ಪದಾಧಿಕಾರಿಗಳೇ, ಮಾಧ್ಯಮ ಮಿತ್ರಗಳು, ಈ ಸನ್ಮಾನ ಕಾರ್ಯಕ್ರಮ ಖುಷಿಯಾಪ. ಏನಗಣಚಂಗೆ ಕೊಡಗಲು ಚೆರಿಯ ಕಮ್ಯುನಿಟಿ ನಂಗೆ ಉಳ್ಳ ಇಡೀ ಭಾರತ ದೇಶದ ಚೆರಿಯರು ಕಮ್ಯುನಿಟಿ ಆಚೆಗೆ ಎಲ್ಲ ಫೀಲ್ಡ್ ಪೆದ ಪೋನಂತ ಇದು ಈಗ ನಂಗೆ ಏದೇ ಒಂದು ವಿಚಾರತೆ ಎರಡು ಪ್ರತಿ ಪೆದ ಪೋಯ್ತು ಪ್ರತಿ ಹೇಳ್ತು. ಅನ್ನನೇ ಸಿನಿಮಾ ರಂಗತ್ತು ವಚ್ಚಿಕೆ ನಲ್ಲ ರಾಷ್ಟ್ರಪ್ರಶಸ್ತಿ ಕೊಟ್ಟೊಂಡಿನ ಚೆರೆ ಸಂಗತಿ ಅಲ್ಲ. ಅನ್ನನೇ ರಾಷ್ಟ್ರಪತಿ ತಡ್ತಂತ ಯಶೋಧ ಹಿಂಗ ಡೈರೆಕ್ಷನ್ ಅನ್ನನೇ ಕೊಟ್ಟುಗತ್ತಿರ ಪ್ರಕಾಶ ಸುಮಾರು ಫಿಲಿಮ್ ಮಾಡ್ತಿತ್ತು. ಅದೆಲ್ಲ ಕೊಡಗಿರ ಕೊಡೋ ಜನಾಂಗಕ್ಕೆ ಭಾರಿ ಖುಷಿ ಆಪಂತದ್ದು. ಅನ್ನನೇ ಈಗ ಪುದಿಯ ಆಯ್ತು ಚೆರಿಯ ಕುഞ്ഞಿ ಅವಳು ನಲ್ಲ ಇದು ರಾಜ್ಯ ಪ್ರಶಸ್ತಿ ಆಯ್ತು ಕಿಟ್ಟದಂತ ಖುಷಿ. ಅಕ್ಕ ಅನ್ನನೇ ನಂಗಡ ಕೊಡಗಲು ಮಿಂಜಲೆ ಏನಗಣಜ ದಿವಂಗತ ಎ.ಟಿ. ರಘುರ ಹಿಂಗ ಭಾರಿ ಖುಷಿ ಆಪಯಿಂದ ನಂಗೆ ಚೆರಿಯಾಯ್ತಿ ಪಕ್ಕ ಓ ದಾರಪ್ಪ ಇದವರು ಕೊಡುವ ಇದು ಉಂಡಲ ಈ ಫೀಲ್ಡ್ ಫಿಲಿಮ್ ಅಂದ್ರೆ ಭಾರಿ ಖುಷಿ ಆಪಯಿಂತು. ಅಂದನೆ ನಲ್ಲ ಹಿಂಗ ಪಿಕ್ಚರ್ ಎಡ್ತಿತ್ತು, ಡೈರೆಕ್ಷನ್ ಅದು ಇದು ಎಡ್ತಿತ್ತು. ಇಂದಿಕ ದಿವಂಗತ ಆಚೆ ಹಿಂಗಡ ಮೂವಳು ಬಂದಿತ್ತು, ಆಕ ಕಟ ಖುಷಿ ಆಚೆ. ಅನ್ನನೆ ಇಂದಿಕ ರಶ್ಮಿಕಾ ಮಂದಣ್ಣ, ಅನ್ನನೆ ಪ್ರೇಮ ಕಾರ್ಯಪ್ಪ ಇವೆಲ್ಲ ನಲ್ಲೆಲ್ಲ ಪೆದಾಡಿದಿತ್ತು ಫಿಲಿಮ್ ಪಿಕ್ಚರ್ ಇದಿಲು. ಅನ್ನನೆ ಇಂಕ್ ಸನ್ಮಾನ ಕಿಟ್ಟನಂತ ಅಚ್ಚ ಚಾಯ್ಲು ನಂಗಡ ಜನಡ ಸಹಕಾರ ಬೋಂಡು. ಏನಗಣಚಂಗೆ ಈಗ ಕೊಡೋ ಫಿಲಿಮ್ ಮಾಡ್ಚಂಗೆ ಪ್ರತಿಯೊಬ್ಬನ ಅದನ್ನ ನೋಟುಂಡು ನೋಡ್ಚಂಗೆ ಏನಗಣಚಂಗೆ ಈಗ ಕೊಟ್ಟಿಗತ್ತಿರ ಪ್ರಕಾಶ್ ಆಳು ಬಾರಿ ಸುಮಾರು ಜನ ಗಡತ ಜನ ಪೋಪದು ಕಮ್ಮಿ ಅದು ಆಪಕ್ಕಾಗ. ಏನಗಣಚಂಗೆ ಈಗ ಕೈಂಜ ನಿಂಗೆಲ್ಲ ಗೊತ್ತುಂಡು ஒரு ಇಶ್ಯೂ ಆನ ಎದುಲು ಎನ್ನನೆ ಜನ ಕೂಡ್ಚಿ ಅನ್ನನೆ ಪ್ರತಿ ஒரு ಕೊಡೋ ಫಿಲಿಮ್ എടുത്തಕ್ಕ ಎಲ್ಲ ಜನ ಸಹಕಾರ ಕೊಡ್ಕೊಂಡು ಆ ಸಹಕಾರ ಕೊಡ್ತದೆ ಮಾತ್ರ ಎನ್ಕರೇಜ್ ಐಕ್ ಉತ್ಸಾಹ ಬಪ್ಪ ಪ್ರತಿಯೊರು ಇತಲು ಪ್ರೋತ್ಸಾಹ ಕೊಟ್ಟು ಅದನ್ನೊಂದು ಇಂಜ ಮಿಂಜಕ್ಕೂ ಅಂತ ಪ್ರೋತ್ಸಾಹ ಕೊಡ್ಕೊಂಡು ಅನ್ನನೆ ಯಶೋಧ ಇಂಕ ನಲ್ಲ ಎನಗಣಚಿಗೆ ಕೊಡೋ ಇದಲೆಲ್ಲ ಅಡ್ತೆ ಇದು ಕನ್ನಡದ ಎಡ್ತಾನುಂಡು ಬಾರಿ ಅವರು ಪೇದ ರಾಷ್ಟ್ರ ಪ್ರಸಿದ್ಧಿ ಎಡ್ತಂದು ಅದಕ್ಕೆಲ್ಲರಿಗೂ ಇಡೀ ಕೊಡುವ ಜನಾಂಗಕ್ಕೆ ಇದೊರು ಹೆಮ್ಮೆ ಅನ್ನೋಂಥ ವಿಷಯ. ಅನ್ನನೆ ಚೆರಿಯ ಕುഞ്ഞಿ ಅವಳು ಹಚ್ಚಿಕೆ ಮಿಂಜಕ್ಕೆ ಫ್ಯೂಚರ್ಗೆ ಇನ್ನು ಚಾಯ್ಲೆ ಆಕ್ಟ್ ಮಾಡಿದ್ದು ನಲ್ಲ ನಂಗಡ ರಶ್ಮಿಕಾ ಮಂದಣ್ಣ ಮಾದಿರಿ ಇದಾಯ್ತು ಕೇಳಿ ಪೋನ ಪೆದಾಡ ಕಡೆ. ಅನ್ನನೆ ಇಂದು ಆ ಪೊಮ್ಮಕ್ಕಡ ಇದು ಎಂಗಳ ಗುರ್ತಿಚಿಟ್ಟಿತ್ತು ಆ ವಿಜು ಎಂಗಡ ಟೀಮ್ ಕಲಾವಿದಂಗ ಟೀಮ್ ಇನ್ನು ಮಿಂಜಕ್ಕೂ ಈ ಪೊಮ್ಮಕ್ಕಡ ಟೀಮ್ ಏದೇಂಗೊ ಸಂಘ ಸಂಸ್ಥೆ ಕೊಡ್ಕೊಂಡು ಇಂಥ ಎನ್ಕರೇಜ್ ಮಾಡಿತ್ತು ಇಂಕ ಪ್ರೋತ್ಸಾಹ ಕೊಡ್ಕೊಂಡು ಅನ್ನನೇ ಜನಾಂಗ ಸಹ ಸಪೋರ್ಟ್ ಮಾಡೋಣ ಕೇಟಂಡು ಅನ್ನನೇ ಪಿಂಜ ಸುರೇಶ ಹಿಂಗ ಎನಗಣಿಚೆಂಗೆ ಹಂಗೆ ಸೆಕ್ರೆಟರಿ ಆಯ್ತು ಪಕ್ಕ ಪಕ್ಕ ಬೆಂಗಳೂರು ಕೊಡ ಸಮಾಜಕ್ಕೆ 7 ಎಕರೆ ಆ ನಂಗಡ ಗೌರ್ಮೆಂಟ್ ಇಪ್ಪಕ್ಕ ಸ್ಯಾಂಕ್ಷನ್ ಮಾಡೋಕೆ ಏನೋ ಅಂದ DC ಆಯ್ತಲ್ಲ MK Ayyappa ಮುರುಂಡ ಅಯ್ಯಪ್ಪ ಆ ಈತಲು ಸ್ಯಾಂಕ್ಷನ್ ಆಯ್ತು ಅಲ್ಲಿಂದ ಪೊಸಿಷನ್ ಎಡಪಕ ಇಂತಲೆ ನಂಗಡ ಇಂಗಡೆ ಅಂಚಂಗಿ ಬಾರೆ ಹಿಂಗ ಅದನ್ನ ಪೊಸಿಷನ್ ಪೋಪುಟ್ಟಿಲ್ಲ ಆಚೆ ಇಂಗಡ ವಿಶೇಷ ಶ್ರಮತ್ ಆ 7 ಎಕರೆ ಪೊಸಿಷನ್ ಎಡಪಕ್ಕೆ ಇಂಗಡ ಶ್ರಮ ಉಂಡು. ಅಂದನೆ ಇಂಜ ಮಿಂಜಕ್ಕೂ ಬೆಂಗಳೂರು ಕೊಡ ಸಭಾ ಅಂಚಂಗೆ ನಂಗೆ ಬಾರಿ ஒரு பெரிய ಇದು ಉಳ್ಳ ನನಗೆ ಏನಂಚ ಕೊಡೋಡ ಇದಿಲ್ಲ ಏನಂಚ ಎಲ್ಲ ಥರದ ಇನ್ಕಮ್ ಸ್ಕೂಲ್ ಅದು ಉಳ್ಳದು ಅದನ್ನೊಂದು ಹಿಂಗೆ ಅಧ್ಯಕ್ಷ ಆಯ್ತು ನಲ್ಲ ಕೆಲಸ ಮಾಡೋದು ಎಲ್ಲರಿಗೂ ಅಭಿನಂದನೆ ಚಲ್ಚುಡಿ. ಇನ್ನು ಮಿಂಜಕ್ಕೂ ನಲ್ಲ ಪಿಕ್ಚರ್ ಇದಿಲ್ಲ ನಲ್ಲ ಮಿಂಜಕ್ಕೆ ಪೋಡೋದು ಕೇಟಂಡು ಅನ್ನನೆ ಪೊಮ್ಮಕ್ಕಡ ಇದು ನಲ್ಲ ಕೆಲಸ ಮಾಡೋದು ಎಲ್ಲರಿಗೂ ಧನ್ಯವಾದ.
ಕದ್ದೀಲು ಕದ್ದೀಲು ಹೇಳುವ ಹೆಸರೇ ನಾನಾ ರಂಗದತ್ತ ನಮ್ಮ ಚಿತ್ತವನ್ನು ಹರಿಸ್ತದೆ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ನಾನು ಸಿನಿಮಾ ನೋಡಲಿಲ್ಲ, ಇನ್ನಷ್ಟೇ ನೋಡಬೇಕು. ಆದರೆ ಕದ್ದೀಲು ಹೆಸರು ಬಡತನವನ್ನು ಸೂಚಿಸ್ತದೆ, ಒಂದು ಹಳ್ಳಿಯ ಜೀವನವನ್ನು ಸೂಚಿಸ್ತದೆ.
ಮತ್ತು ಹಳ್ಳಿಯಲ್ಲಿ ರೈತನ ದುಡಿಮೆಯನ್ನು ಸೂಚಿಸ್ತದೆ. ಮತ್ತು ನನ್ನ ಬಾಳಿನ ಜೀವನ ಪ್ರಾರಂಭ ಆಗಿದ್ದನ್ನು ನಾನು ಹೆಮ್ಮೆಯಿಂದ ಹೇಳಲಿಕ್ಕೆ ಇಲ್ಲಿ ಇಷ್ಟಪಡ್ತಾ ಇದ್ದೀನಿ. ನಾನು ಸಹ ಆ ಕದ್ದಿಲು ದೀಪವನ್ನು ಇಟ್ಟು, ಆಗ ಕೊಡಗಿನಾದ್ಯಂತ ವಿದ್ಯುತ್ ಶಕ್ತಿ ಇರಲಿಲ್ಲ, ಎಲ್ಲಿ ನೋಡಿದ್ರು ದೀಪ, ಕದ್ದಿಲು ದೀಪ. ಅದು ಕೆಲವು ಸರಿ ಅದು ಒಡೆದು ಹೋದರೆ ಇನ್ನೊಂದು ಕುಪ್ಪಿಗೆ ಸೀಮೆಣ್ಣೆ ಒಯ್ದು ಅದಕ್ಕೊಂದು ಬಟ್ಟೆಯ ಲಾಡಿ ಮಾಡಿ ಬೆಂಕಿ ಹಚ್ಚಿಸ್ಕೊಂಡು, ಅದರಿಂದ ಇವತ್ತು ನಮ್ಮ ಶರೀರ ಆವತ್ತಿಂದ ಸದೃಢವಾಗಿ ಬೆಳೆದಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಆ ಕಾರ್ಬನ್ ಎಷ್ಟು ನಮ್ಮ ಲಂಗ್ಸಿಗೆ ಹೋಗಿದ್ದು, ಶ್ವಾಸಕೋಶಕ್ಕೆ ಹೋಗಿದ್ದು, ಅದು ನಮ್ಮ ಕಣ್ಣು ಇನ್ನಷ್ಟು ಬಹಳ ಗುರಿಕಾರನಾಗಿ ಸಹ ನಾನು ಬಹಳಷ್ಟು ಪ್ರಶಸ್ತಿಯನ್ನ ಪಡೀಲಿಕ್ಕೆ ಈ ಕದ್ದಿಲು ದೀಪನೇ ಸಾಕ್ಷಿ ಅಂತ ಹೇಳೋದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದರಿಂದ ಆ ದೀಪನೇ ಇವತ್ತೊಂದು ಗ್ರಾಮಾಂತರ ಬದುಕಿನ ಸೊಗಡನ್ನ, ಜೀವನವನ್ನ ಸಾರೋದು. ಏನ್ ಜಗದೀಶ್ ಒಪ್ಕೊಳ್ತೀರಾ ನಾನು ಹೇಳಿದ್ದು? ನೀವು ಅದೇ ರೀತಿ ನಂತರ ಬಂದವರು. ಅದರಿಂದ ಆ ಕದ್ದಿಲು ಹೆಸರೇ ನಮಗೆ ಒಂದು ರೀತಿಯ ವಿಸ್ಮಯವನ್ನ, ರೋಮಾಂಚನವನ್ನ ಮೂಡ್ತದೆ ಅಂತ ಹೇಳಿದ್ರು ತಪ್ಪಾಗ್ಲಿಲ್ಲ. ಮಾನ್ಯ ನಿರ್ದೇಶಕರಾದ ಶ್ರೀಮತಿ ಯಶೋಧ ಪ್ರಕಾಶ್ರವರೇ, ನಿಮಗೆ ನಿಜವಾಗಿಯೂ ಅಭಿನಂದನೆಗಳು. ನಿಜವಾಗಿಯೂ ರಾಷ್ಟ್ರ ಮಟ್ಟದಲ್ಲೂ ಸಹ ಇವತ್ತು ನಮ್ಮ ಭಾರತ ದೇಶದ ಜನಜೀವನ ಯಾವ ರೀತಿ ಇದೆ, ಈ ಹಿಂದೆ 80% ಜನಸಂಖ್ಯೆ ರೈತಾಪಿ ವರ್ಗದವರು. ಈ ರಾಷ್ಟ್ರದ ಬುನಾದಿ ಬೆನ್ನೆಲುಬು ರೈತರು. ಇವತ್ತು ಅದು ಕಡಿಮೆ ಆಗಿ ಆಗಿ 62%ಗೆ ಇಳಿದಿದೆ. ಆದರೂ ಇದು ರೈತಾಪಿ ಇಲ್ಲ ಅಂತ ಹೇಳಿದ್ರೆ ಈ 140 ಕೋಟಿ ಜನರಿಗೆ ಗುಣಮಡಿಸಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಅದರಿಂದ ಆ ಹೆಮ್ಮೆಯ ಬದುಕನ್ನ ನಾವೆಲ್ಲರೂ ಗ್ರಾಮಾಂತರ ಮಟ್ಟದಲ್ಲಿ ಬೆಳೆದು ಬಂದಿದ್ದೀವಿ. ಜೊತೆಗೆ ನಮ್ಮ ಪೂರ್ವಜರು ಈ ಕೊಡಗನ ಈ ಪ್ರಕೃತಿನ ಇಷ್ಟು ಸುಂದರವಾಗಿ, ಒಂದು ಕಡೆ ತೋಟ, ಭತ್ತದ ಗದ್ದೆ, ಒಂದು ಕಡೆ ಕರಿಮೆಣಸು, ಒಂದು ಕಡೆ ಏಲಕ್ಕಿ, ಕಿತ್ತಳೆ ನಶಿಸಿ ಹೋದ್ರು ಕಿತ್ತಳೆ, ಈ ಸುಂದರ ಪ್ರಕೃತಿಯನ್ನ, ಪ್ರಕೃತಿಗೆ ಸೀಮಿತವಾದ ಚಟುವಟಿಕೆಗಳನ್ನು ಹಮ್ಮಿಕೊಂಡು ಇದನ್ನು ಇಂದು ಸುಂದರವಾಗಿ ಕಾಪಾಡೋ ನಿಟ್ಟಿನಲ್ಲಿ ನಮ್ಮ ಹಿರಿಕರು ಹಾಕೊಟ್ಟಂಥ ಮಾರ್ಗದರ್ಶನವೂ ಸಹ ನಾವು ನೆನೆಸ್ಕೊಳ್ಳುವಂಥ ಪ್ರಮೇಯ ಈ ಸರಿ ಬಂದಿದೆ ಹೇಳೋ ಮಾತನ್ನು ಹೇಳ್ತಾ, ಆತ್ಮೀಯ ನಿರ್ದೇಶಕರೇ, ನಿಮಗೆ ಶುಭವನ್ನುಂಟು ಮಾಡಲಿ. ನೀವು ಇನ್ನೂ ಹೆಚ್ಚಿನ ಸಿನಿಮಾಗಳನ್ನು ಮಾಡಿ. ಸನ್ಮಾನ್ಯ ಎ.ಟಿ. ರಘುರವರ ಸುಪುತ್ರಿ ಇಲ್ಲಿ ಬಂದು ಉಪಸ್ಥಿತರಿರೋದು ನನಗೆ ಬಹಳಷ್ಟು ಹೆಮ್ಮೆಯಾಗಿದೆ. ಎ.ಟಿ. ರಘುರವರು ಪ್ರಪ್ರಥಮ ನಿರ್ದೇಶಕರು ಮತ್ತು ಆ್ಯಕ್ಟರು ಸಹ ಆಗಿ ಬಹಳಷ್ಟು ಸಿನಿಮಾಗಳನ್ನು ಮಾಡಿ ಕನ್ನಡ ಸಿನಿಮಾ ರಂಗದಲ್ಲಿ ತನ್ನದೇ ಆದ ಛಾಪವನ್ನು ಮೂಡಿದ್ದಾರೆ. ನಮ್ಮ ನೆರವಂಡ ಉಮೇಶ್ರವರು ಏನೊಂದು ಇವತ್ತು ನಾಟಕ ಮತ್ತು ಚಿತ್ರರಂಗಕ್ಕೆ ಬರಲಿಕ್ಕೆ ಎ.ಟಿ. ರಘುರವರು ಸಹ ಪ್ರೇರಣೆ ಆಗಿದ್ದಾರೆ ಅಂತ ಹೇಳೋದು ಸಹ ನನಗೆ ಗೊತ್ತಿದೆ. ಅವರು ಸುಪುತ್ರಿ ಸಹ ಬಂದಿದ್ದಾರೆ. ಉತ್ತಮವಾದ ಕಂಠವನ್ನು ನೀವು ಹೊಂದಿದ್ದೀರಾ. ನಿಮಗೂ ಸಹ ನಮಸ್ಕಾರಗಳನ್ನು ಹೇಳ್ತಾ ನನ್ನನ್ನು ಆತ್ಮೀಯವಾಗಿ ಸ್ವಾಗತಿಸಿದ್ದೀರಾ. ಅದೇ ರೀತಿ ನಮ್ಮ ನೂತನ ಅಧ್ಯಕ್ಷರು, ಕೊಡವ ಸಮಾಜದ ಅಧ್ಯಕ್ಷರು ಬಹಳ ಜವಾಬ್ದಾರಿಯುತ ಕೆಲಸಗಳನ್ನು ಅವರು ಇವತ್ತು ಹೆಗಲಿಗೆ ಏರಿಸ್ಕೊಂಡಿದ್ದಾರೆ. ನಮಗೆಲ್ಲರಿಗೂ ಬೆಂಗಳೂರು ಕೊಡವ ಸಮಾಜ ಅಂತ ಹೇಳಿದ್ರೆ ಗೌರವ. ಆದರೆ ಏನು ಅಂತ ಹೇಳಿದ್ರೆ ನಮಗೆಲ್ಲ ಓಟ್ ಇಲ್ಲದೆ ಮಾಡಿಬಿಟ್ರು, ಅದೇ ಒಂದು ಬೇಜಾರು. ಖಂಡಿತವಾಗಿ ತರಬೇಕು. ಇಲ್ಲಿಂದ ಓಟು ಮಾಡಲಿಕ್ಕೆ MT. ನಾಣಯ್ಯನವರಿಗೆ ನಾನು ಜೀಪ್ ಓಡಿಸ್ಕೊಂಡು ಬೆಂಗಳೂರಿಗೆ ಬಂದಿದ್ದೆ. ಈಗ ನಾವು ಸದಸ್ಯರು, ನಾವೆಲ್ಲ ಆಜೀವ ಸದಸ್ಯರಾಗಿ ಅಷ್ಟು ಹಲವು ದಶಕಗಳಾಯಿತು. ಕೊಡಗಿನಲ್ಲಿ ಇರುವವರಿಗೆ ಓಟಿಲ್ಲ ನಮಗೆ. ನಾನ್ ಅದನ್ನು ರಿಯಮೆಂಡ್ ಮಾಡಿ ನಿಮಗೆ ಓಟ್ ಕೊಡಿಸುವಂಥ ನಮ್ಮ ಮತದಾನದ ಹಕ್ಕನ್ನು ನೀವು ಮಡಿಸ್ಕೊಳ್ಳುವಂಥ ಕೆಲಸ ಮಾಡಬೇಡಿ ಅಧ್ಯಕ್ಷರೇ. ನೀವು ಆ ಕೆಲಸವನ್ನು ಮಾಡಿ ಅಂತ ಹೇಳೋ ಮಾತನ್ನು ಹೇಳ್ತಾ ನನ್ನನ್ನು ಆಹ್ವಾನಿಸಿದ್ದೀರಾ, ಆತ್ಮೀಯವಾಗಿ ಸ್ವಾಗತಿಸಿದ್ದೀರಾ, ಅನಿಸಿಕೆಗಳನ್ನು ಅರ್ಪಿಸಲಿಕ್ಕೆ ಅನುವು ಮಾಡಿಕೊಟ್ಟಿರಾ, ಆಲಿಸಿದ್ದೀರಾ. ನಿಮಗೆಲ್ಲರಿಗೂ ಅನಂತ ನಮಸ್ಕಾರವನ್ನು ಅರ್ಪಿಸ್ತಾ ನನ್ನ ಮಾತುಗಳನ್ನು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ. ಜೈ ಹಿಂದ್, ಜೈ ಕನ್ನಡ.
Kodagu Dhwani Digital Media, ಇದು ಕೊಡಗಿನ ನಂಬರ್ 1 YouTube channel.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.